ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹಾಗಾಗಿ ಡಾಕ್ಟರ್ is god ಅನ್ನುವಂಥದ್ದು ಅದ ಮಾಡ್ತಾರೆ. ಶ್ರೀಯುತರು ಒಬ್ಬರು ಕವಿತಾ ಮೇಡಮ್ ಅವರು ಮತ್ತು ಇನ್ನೊಬ್ಬರು ಪಲ್ಲವಿ ಅವರು, ಇಬ್ಬರು ಕೂಡ ಅಪೋಲೋ ಎಲ್ಲ ಮಹಿಳೆಯರಿಗೂ ಕೂಡ ನಾನು ಧನ್ಯವಾದಗಳು ಸಲ್ಲಿಸ್ತೇವೆ. ಎಲ್ಲರೂ ಕೂಡ ಧನ್ಯವಾದಗಳು ಸಲ್ಲಿಸ್ತೇವೆ. ಈಗ ಇಂದಿನ ಕಾರ್ಯಕ್ರಮದ ಮಹತ್ವವನ್ನು.
ಸಂಸ್ಥೆಯಿಂದ ಮಕ್ಕಳಿಗೆ ಹೆಲ್ತ್ ಚೆಕಪ್ ಕಾರ್ಯಕ್ರಮವನ್ನು ಇಟ್ಕೋಬೇಕು ಅಂತ ನಾವು ಡಿಸೈಡ್ ಮಾಡಿ ಇವತ್ತು ಅದನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ I camp ಸಹ ಇವತ್ತು ನಡೆಯುತ್ತೆ. ನಮ್ಮ ಲಯನ್ಸ್ ಸ್ಕೂಲ್ ಮಕ್ಕಳಿಗೆಲ್ಲರಿಗೂ ಇದು ಒಳ್ಳೆಯದಾಗ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಇಟ್ಕೊಂಡಿದ್ದೀವಿ. ಇದಕ್ಕೆ ಅಪೋಲೋ ಹಾಸ್ಪಿಟ್ಲಿಂದ ಡಾಕ್ಟರ್ಗಳು ಬಂದಿದ್ದಾರೆ. ಅದೇ ರೀತಿ ನಮ್ಮ ಸರ್ಕಾರಿ ಇದರಿಂದನೂ ಎಲ್ಲ ಡಾಕ್ಟರ್ಗಳು ಬಂದು ಈ ಒಂದು ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ.
ದಿನ ನಮ್ಮ ನಂಜನಗೂಡು ಲಯನ್ಸ್ ಕ್ಲಬ್ನ ವತಿಯಿಂದ ಆ, ಏನು ಮಕ್ಕಳ ದಿನಾಚರಣೆ ಈ ನವೆಂಬರ್ ತಿಂಗಳು ಇರೋದ್ರ ಪ್ರಯುಕ್ತ ಎಲ್ಲ ಶಾಲಾ ಮಕ್ಕಳಿಗೆ ಆ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಜೊತೆಗೆ ಏನು ಹೈಸ್ಕೂಲಲ್ಲಿ ಇರ್ತಕ್ಕಂಥ ಹದಿಹರೆಯದ ಹೆಣ್ಣು ಮಕ್ಕಳಿಗೆ ವೈಯಕ್ತಿಕ ಸ್ವಚ್ಛತೆ ಬಗ್ಗೆ ಮತ್ತು ಆಹಾರ ಪದ್ಧತಿ ಬಗ್ಗೆ ಅರಿವು ಮೂಡಿಸುವ ಎರಡು ಕಾರ್ಯಕ್ರಮನ ಹಮ್ಮಿಕೊಂಡು ಈ ದಿನ ಏನು ನಂಜನಗೂಡು ತಾಲೂಕು ಆರೋಗ್ಯ ಆ, ಕರ್ನಾಟಕ ಆರೋಗ್ಯ ಇಲಾಖೆ ಜೊತೆಗೆ ಅಪೋಲೋ ಹಾಸ್ಪಿಟ್ಲಿಂದ ಇಬ್ಬರು ಮಹಿಳಾ ಆ, ವೈದ್ಯರು ಆಗಮಿಸಿ ನಮ್ಮ ಮಕ್ಕಳ ಜೊತೆ ಇಂಥ ಸಮಾಲೋಚನೆ, ಆಪ್ತ ಸಮಾಲೋಚನೆ ಜೊತೆಗೆ ಏನು ಆ, ಆರೋಗ್ಯ ತಪಾಸಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಆ, ನಮ್ಮ ಏನು ಎರಡು ಆ, ಖಾಸಗಿ ಆಸ್ಪತ್ರೆ ಜೊತೆಗೆ ನಮ್ಮ ತಾಲೂಕು ಆರೋಗ್ಯ ಆ, ಇಲಾಖೆ ಎರಡೂ ಕೂಡ ಸಂಯೋಗದಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ.